Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದು ಬಂದುಬಿಟ್ಟು ವರಲಕ್ಷ್ಮಿ ಹಬ್ಬಕ್ಕೆ ಅಲಂಕಾರಕ್ಕೆ ಅಂತ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ಮಣ್ಣು ತಗೊಂಡಿದ್ದೀನಿ. ಇದನ್ನು ನಾವು ಗಣೇಶ ಹಬ್ಬಕ್ಕೆ ಮಾಡ್ತಾಯಿದ್ವಿ, ಜಾಗರೆ ಅಂತ ಹುಯ್ತಾ ಇದ್ವಿ ಹಳ್ಳಿ ಕಡೆ ಎಲ್ಲ. ಇವಾಗ ಸಿಟಿ ಕಡೆ ನೋಡಿಲ್ಲ ನಾನು. ನಾವು ಮದುವೆ ಆದಮೇಲೆ, ನಾವು ಮದುವೆ ಆದಮೇಲೆ ಬಿಟ್ಟೇ ಬಿಟ್ಬಿಟ್ರು ನಮ್ಮಮ್ಮ, ಮಾಡ್ತಿಲ್ಲ. ನಾವಿದ್ದಾಗ ಮಾಡ್ತಿದ್ವಿ. ಈ ಮೇಕೆದು ಕುರಿ ಪಿಕೆಗಳೆಲ್ಲ ನಮ್ಮ ನಮ್ಮನೆಲ್ಲ ಸಾಕಿರ್ತಿದ್ವಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡು ಮಣ್ಣಿಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ವಿ. ಬೇಗ ಬೆಳೀಲಿ, ಆಮೇಲೆ ನಮ್ಮ ನಾವು ಬೆಳೆಸಿರೋದು ಉದ್ದ ಬೆಳೆದಿರಬೇಕು ಅಂದ್ಬಿಟ್ಟು ಎಲ್ಲ ಕಾಂಪಿಟೇಷನ್ ಮೇಲೆ ಬೆಳೆಸೋರು. ಒಂದು ಲೋಟದಲ್ಲೋ ಇಲ್ಲ ಒಂದು ತೆಂಗಿನಕಾಯಿ ಚಿಪ್ಪು ಬರುತ್ತಲ್ಲ, ಚಿಪ್ಪಲ್ಲೋ, ಹಿಂಗೆ ಯಾವುದ್ರಲ್ಲಾದರೂ ಒಂದು ಮಣ್ಣು ಹಾಕಿ ಈ ಇದಕ್ಕೆ ಹುಳ್ಳಿಕಾಳು, ಹೆಸ್ರು ಕಾಳು, ರಾಗಿ, ಭತ್ತ ಇದನ್ನೆಲ್ಲ ನೆನೆಸ್ತೇನೆ ಇರಲಿಲ್ಲ ನಾವು, ಹಂಗೆ ಹಾಕ್ತಿದ್ವಿ. ಆದರೆ ಇಲ್ಲಿ ನೆನೆಸಿದ್ದೀನಿ, ಯಾಕೆಂದರೆ ಲೇಟಾಗೋಯ್ತು. ಒಂದು ನಾಲ್ಕೈದು ದಿನ, ಐದು ದಿನ ಏನೋ ಇತ್ತು, ಐದು ದಿನ ಆರು ದಿನನೋ ಇತ್ತು. ಬೇಗ ಬೆಳೀಲಿ ಅಂತ ನೆನೆಸಿದ್ದೀನಿ. ಅದನ್ನು ಆ ಥರ ಒಂದು ಇದಕ್ಕೆ ಹಾಕಿ ಹಾಕಿ ಇಟ್ಟು ಅದನ್ನು ಉದುರಿಸ್ಬಿಟ್ಟಿಟ್ರೆ ಬೆಳೀತಾ ಇತ್ತು. ಅದು ಎಷ್ಟು ಉದ್ದ ಬೇಗ ಬೆಳೆಯುತ್ತೆ ಅಂದ್ಬಿಟ್ಟು ಒಂದು ವಾರ ಮುಂಚೆನೇ ಬೆಳೆಸೋರು ಎಲ್ಲ. ಅದನ್ನು ಗಣೇಶ ಹಬ್ಬದಲ್ಲಿ ಮಾಮೂಲಿ ದೇವ್ರ ಹತ್ರ ಇಡ್ತಾಯಿದ್ವಿ ಎರಡು, ಇನ್ನು ಮಿಕ್ಕಿದ್ದು ಒಂದು ನಾಲ್ಕು ಹುತ್ತದ ಹತ್ರ ಪೂಜೆ ಮಾಡೋಕೆ ಹೋಗ್ತಿದ್ವಿ, ಅಲ್ಲಿ ತಗೊಂಡೋಗಿರ್ತಾಯಿದ್ವಿ. ಈ ಥರ ಮಾಡ್ತಾಯಿದ್ವಿ. ಅದು ನನಗೆ ವರಲಕ್ಷ್ಮಿ ಹಬ್ಬ ಮಾಡ್ತಿಲ್ಲ, ನಾವು ಮಾಡ್ತಿರ್ಲಿಲ್ಲ ಅಲ್ಲಿ ಊರಲ್ಲಿ, ಇಲ್ಲಿ ಮಾಡ್ತೀವಲ್ಲ ಇವಾಗ, ಇದಕ್ಕೆ ಯಾಕೆ ಅಲಂಕಾರಕ್ಕೆ ಇಡೋಣ ಅಂತ ನೆನಪಂತು. ಆದರೆ ಕೆಲಸದ ಬ್ಯುಸಿಲಿ ಮಾಡೋಕ್ಕೆ ಆಗಲಿಲ್ಲ. ಆದ್ರೂ ಮಾಡಿಬಿಡೋಣ, ಎಷ್ಟುದ್ದ ಬೆಳೆಯುತ್ತೋ ಬೆಳೀಲಿ ಅಂದ್ಬಿಟ್ಟಿದೆ ನಾನು. ಅದೇ ಭತ್ತ ಸಿಕ್ಕಲಿಲ್ಲ, ರಾಗಿ ಮತ್ತು ಹುಳ್ಳಿಕಾಳು, ಹೆಸ್ರು ಕಾಳು ತೊಗೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೀನಿ. ಅದೇ ಈ ಥರ ಮಣ್ಣು ತರಿಸ್ಕೊಂಡೆ. ಆಮೇಲೆ ಈ ಥರ ಕಪ್ಸ್ ಇತ್ತು, ಕಪ್ಸ್ಗೆ ಹಾಕ್ತಾಯಿದ್ದೀನಿ. ಇಲ್ಲ ಲೋಟಕ್ಕೂ ಹಾಕ್ಬೋದು, ಅದೇನು ತೊಂದರೆ ಏನಾಗಲ್ಲ. ಆಮೇಲೆ ಅದು ಎಲ್ಲ ಆದಮೇಲೆ ಒಣಗೋದ್ಮೇಲೆ ಅದು ಗಿಡಕ್ಕೆ ಹಾಕ್ಬಿಟ್ಟು ತಕ್ಕೊಂಬಿಡ್ಬೋದು ಲೋಟನ, ತೊಂದರೆ ಏನಿಲ್ಲ. ಮತ್ತು ನೀಟಾಗಿ ಈ ಥರ ಪುಡಿ ಮಾಡಿಕೊಂಡು ಮಣ್ಣನ್ನ ಹಾಕ್ಕೊಂಡು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಅದು ನೆನೆಸಿರ್ತೀವಲ್ಲ ಅದನ್ನು ಹಾಕೋದು ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಅದೇ ಒಂದು ಹತ್ತು ದಿನ ಮುಂಚೆನೇ ಹಾಕಬೇಕಾಗುತ್ತೆ. ಹತ್ತು ದಿನ ಮುಂಚೆ ಹಾಕಿದ್ರೆ ಚೆನ್ನಾಗಿ ಉದ್ದಕ್ಕೆ ಬೆಳೆಯುತ್ತೆ. ನಾನು ಒಂದು ಐದಾರು ದಿನದಲ್ಲಿ ಹಾಕಿದ್ದೀನಿ, ನೋಡೋಣ ಇವತ್ತು ಹಾಕ್ತಾ ಈ ವಿಡಿಯೋ ಹಾಕಿ ಇಷ್ಟು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಉದ್ದ ಬಂದಿರುತ್ತೆ ಅಂತ ಅವತ್ತು ತೋರಿಸ್ತೀನಿ. ಅಷ್ಟು ಉದ್ದ ಬಂದಿಲ್ಲ, ಅದೇ ಹತ್ತು ದಿನನಾದರೂ ಬೇಕು ಮಿನಿಮಮ್. ಹತ್ತು ದಿವಸದೊಳಗೆ ಹಾಕಿದ್ರೆ ಸ್ವಲ್ಪ ಉದ್ದ ಬೆಳೆದ್ರೂ ಪರವಾಗಿಲ್ಲ, ಕಮ್ಮಿ ಆಗ್ಬಿಡುತ್ತೆ. ಇನ್ನು ನಾನು ಇವಾಗ ಆಗಲೇ ಐದಾರು ದಿನಕ್ಕೆ ಹಾಕಿರೋದು, ಇಷ್ಟಿಷ್ಟು ಉದ್ದನೇ ಬೆಳೆದಿರೋದು, ಜಾಸ್ತಿ ಉದ್ದ ಬೆಳೆದಿಲ್ಲ. ಹಂಗಾಗಿ ನೀವೇನಾದರೂ ಹಾಕ್ತೀನಿ ಅನ್ನೋರಾದರೆ ಹತ್ತು ದಿನ ಮುಂಚೆನೇ ಹಾಕಿದ್ದು. ಆ್ಯಕ್ಚುಲಿ ಮೊದಲೇ ಹಾಕ್ಬೇಕಾಗಿತ್ತು ವೀಡಿಯೋನ, ಕೆಲಸದ ಬ್ಯುಸಿಲಿ ಹಾಕೋಣ ಅಂದ್ಕೊಂಡು ಮರ್ತೇ ಬಿಟ್ಟಿದ್ದೆ. ಮತ್ತು ಮೊನ್ನೆ ಯಾವಾಗಲೋ ಒಂದು ಸಲ ನೆನಪಾಗಿ ಅಟ್ಲೀಸ್ಟು ಅಲಂಕಾರಕ್ಕಾದರೂ ರೆಡಿ ಮಾಡೇ ಬಿಡೋಣ ಅಂದ್ಬಿಟ್ಟು ಮಣ್ಣೆಲ್ಲ ತರಿಸಿ ರೆಡಿ ಮಾಡಿದ್ದೀನಿ. ಈ ಥರ ಕಪ್ಸ್ ಇತ್ತು, ಆ ಕಪ್ಸ್ಗೆ ನೀಟಾಗಿ ಮಣ್ಣನ್ನೆಲ್ಲ ಹಾಕಿ ರೆಡಿ ಮಾಡ್ಕೋಬೇಕು. ಇದನ್ನೆಲ್ಲ ನಾವು ಹಳ್ಳೀಲಿ ಎಲ್ಲರೂ ಕಾಂಪಿಟೇಷನ್ ಮೇಲೆ ಮಾಡೋರು, ಒಂದೊಂದು ವಾರ ಮುಂಚೆನೇ ಬೆಳೆಸೋರು. ಅದು ಚೆನ್ನಾಗಿ ಇಷ್ಟಿಷ್ಟು ಉದ್ದ ಬೆಳೆದು ಬಿಡೋದು, ಬೇಗ ಹಾಕ್ಬಿಟ್ರೆ ಏನು ಒಂದೊಂದು ಕೈ ಉದ್ದಕ್ಕೂ ಬೆಳೆಯೋದು, ನೋಡೋಕ್ಕೆ ಒಂಥರ ಚಂದ. ಅದನ್ನು ಜಾಗರೆ ಅಂತ ಹೇಳ್ತಿದ್ರು. ಈ ಕಡೆ ಎಲ್ಲ ಏನು ಹೇಳ್ತಾರೋ ಇಲ್ಲ ಬೇರೆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ನಮ್ಮೂರ ಕಡೆ ಜಾಗರೆ ಉಯ್ಬೇಕು, ಗಣೇಶ ಹಬ್ಬಕ್ಕೆ ಜಾಗರೆ ಉಯ್ಬೇಕು, ಜಾಗರೆ ಉಯ್ಯಲ್ವಾ ಬೇಗ ಬೇಗ ಉಯ್ಯೋಣ, ನಮ್ಮದು ನಾವು ಗಿಡಗಳು ನಾವು ಹಾಕಿರೋ ಗಿಡ ಬೇಗ ಬೆಳಿಬೇಕು, ಉದ್ದ ಬೆಳಿಬೇಕು ಅಂದ್ಬಿಟ್ಟಿದ್ದೆ ಮಾಡ್ತಾಯಿದ್ವಿ. ಆಮೇಲೆ ಇದು ಧಾನ್ಯಗಳು, ಧಾನ್ಯಗಳಾಗಿರೋದ್ರಿಂದ ತುಂಬಾ ಒಳ್ಳೆಯದು. ದೇವ್ರ ಹತ್ರ ಅಲಂಕಾರ ಇಡೋಕ್ಕಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ನೆನೆಸ್ಕೊಂಡು ಅದು ಮೇಲೆ ಉದುರಿಸ್ಬಿಟ್ಟು ಮೇಲೆ ಒಂಚೂರು ಮಣ್ಣು ಹಾಕ್ಬಿಟ್ಟು ನೀರು ಚುಮ್ಕ್ಸೋದು ಅಷ್ಟೇ, ಇನ್ನೇನೂ ಇಲ್ಲ. ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಕಂದರೆ ನೀವು ದೊಡ್ಡ ಪಾಟಲ್ಲೂ ಮಾಡ್ಕೋಬೋದು. ನೀವು ಅಲಂಕಾರಕ್ಕೆ ಇಡ್ತೀನಿ ದೊಡ್ಡದಾಗಿ ಅನ್ನೋರು ದೊಡ್ಡಲ್ಲೂ ಇಡ್ಬೋದು. ನಾನು ಚಿಕ್ಕ ಚಿಕ್ಕದ್ರಲ್ಲಿ ಮುಂದೆ ಸೋಗಿಡೋಣ ಅಂದ್ಬಿಟ್ಟಿದ್ದೆ ಮಾಡಿರೋದು. ನೀವು ಏನಾದರೂ ಮಾಡ್ತೀನಿ ಅನ್ನೋರಾದರೆ ದೊಡ್ಡ ಪಾಟ್ಗಳಲ್ಲೇ ಹಾಕಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಧಾನ್ಯಗಳಾಗಿರೋದ್ರಿಂದ ದೇವ್ರಿಗೆ ಒಳ್ಳೆಯದೇ ಅದು, ಅದೇನು ಧಾನ್ಯಗಳದ್ದು ತುಂಬಾ ಒಳ್ಳೆಯದು. ಹಂಗಾಗಿ ಈ ಥರ ಮಾಡಿ ಡೆಕೋರೇಷನ್ಗೆ ಇವಾಗ ರೇ ರೆಡಿಮೇಡೆಲ್ಲ ತಂದಿಡೋ ಬದಲು ಈ ಥರ ಮಾಡ್ಕೊಂಡಾಗ ಏನೋ ಖುಷಿ ಇರುತ್ತೆ, ಆಮೇಲೆ ನ್ಯಾಚುರಲ್ ಆಗಿರುತ್ತೆ, ನೋಡೋದಕ್ಕಂತೂ ಸೂಪರಾಗಿ ಕಾಣಿಸುತ್ತೆ. ಅದು ಅದು ಹೇಳ್ದಂಗೆ ಒಂದು ಹತ್ತು ದಿನ ಮುಂಚೆನೇ ಹಾಕಿದ್ರೆ ಉದ್ದ ಬೆಳೆದಿರುತ್ತಲ್ವ, ಹಾಗಾಗಿ ಇನ್ನೂ ನೋಡೋಕೆ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಅದನ್ನು ಅಂದರೆ ಬೇಗ ಬೆಳೆಯುತ್ತೆ. ಈ ಥರ ನೆನೆಸ್ಬಿಟ್ಟು ಹಾಕ್ಬಿಟ್ರೆ ಬೇಗ ಹುಳ್ಳಿಕಾಳು ಹೆಸ್ರು ಕಾಳು ಬೇಗ ಬೆಳೆಯುತ್ತೆ, ಭತ್ತ ರಾಗಿ ಸ್ವಲ್ಪ ನಿಧಾನ ಅಷ್ಟೇ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ಹಾಕಿದ್ರೆ ಬೇಗ ಬೆಳೆಯುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಲ್ರೆಡಿ ನಾನು ಇಷ್ಟಿಷ್ಟುದ್ದ ಬೆಳೆದಿರೋದು ತೋರಿಸ್ತೀನಿ. ಇಷ್ಟಿಷ್ಟೇ ಒಂದೊಂದು ದಿನಕ್ಕೆ ಎಷ್ಟು ಬಂದಿದೆ, ಎರಡನೇ ದಿನಕ್ಕೆ ಎಷ್ಟು ಬಂದಿದೆ, ಮೂರನೇ ದಿನಕ್ಕೆ ಎಷ್ಟು ಬಂದಿದೆ ಅಂತ. ಇಷ್ಟಿಷ್ಟುದ್ದ ಬಂದಿದೆ. ಈಗ ನಾಳೆ ನಾಳಿದ್ದು ಇನ್ನೊಂದು ಎರಡು ದಿವಸದಲ್ಲಿ ಎಷ್ಟುದ್ದ ಬೆಳೆಯುತ್ತೋ ನೋಡೋಣ. ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಹಾಕ್ಬಿಟ್ಟಿದ್ದೀನಿ. ಹಾಕೋಣ ನೆಕ್ಸ್ಟ್ ಟೈಮ್ ಬೇಕಾದರೆ ನೋಡೋಣ, ಗಣೇಶ ಹಬ್ಬಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಹತ್ತು ದಿನ ಮುಂಚೆನೇ ಹಾಕೋಣ, ಎಷ್ಟುದ್ದ ಬೆಳೆಯುತ್ತೆ ನೋಡಬೇಕು ಅನ್ನೋದೊಂದು ಆಸೆ ಐತೆ, ನೋಡೋಣ. ಅದು ನನಗೆ ಮರ್ತುಬಿಟ್ಟಿದ್ದೆ. ಈಗ ಈ ಅಲಂಕಾರಕ್ಕೆಲ್ಲ ಅದು ಇದು ತರಬೇಕು ಅಂತ ರೆಡಿಮೇಡೆಲ್ಲ ನೋಡಬೇಕಾದ್ರೆ ನೆನಪಾಯ್ತು, ನಾವು ಹಾಕ್ತಾಯಿದ್ದಿದ್ದು, ನಾವು ಚಿಕ್ಕವರಿದ್ದಾಗೆಲ್ಲ ಎಲ್ಲರೂ ಕಾಂಪಿಟೇಷನ್ ಮೇಲೆ ಹಾಕ್ತಾಯಿದ್ದಿದ್ದೆಲ್ಲ ನೆನಪು ಬಂತು. ಹಾಗಾಗಿ ಯಾಕೆ ನಾವು ಲಕ್ಷ್ಮಿ ಎಲ್ಲ ಕೂರಿಸ್ತೀವಿ, ಮಾಡೋಣ, ಚೆನ್ನಾಗಿರುತ್ತೆ ಅಲಂಕಾರಕ್ಕೆ, ನ್ಯಾಚುರಲ್ ಆಗಿರುತ್ತೆ, ಒಂಥರ ಫ್ರೆಶ್ಶಾಗಿ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ನೀವೇನಾದರೂ ಮಾಡ್ತೀನಿ ಅನ್ನೋರು ದೊಡ್ಡ ಪಾಟ್ಗಳಲ್ಲೇ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಅದು ಧಾನ್ಯಗಳ ಗಿಡ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ, ಓಕೆನಾ. ನೀಟಾಗಿ ಬೆಳೆಸಿದ್ಮೇಲೆ ಅದು ಅಷ್ಟುದ್ದ ಬೆಳೆದ್ಮೇಲೆ ಮಾಮೂಲಿ ಹಂಗೆ ಇದಂತೂ ಹುಳ್ಳಿಕಾಳು ಗಿಡ ಎಲ್ಲ ಬ ಬಗ್ಗೋಗುತ್ತೆ, ಉದ್ದ ಬೆಳೆಯುತ್ತಲ್ವ, ಹಂಗೆ ಒಣಗೋಗುತ್ತೆ. ಇದು ಭತ್ತ ರಾಗಿ ಒಂದು ಸ್ವಲ್ಪ ದಿನ ಇರುತ್ತೆ ಹಾಗೆ ಹಸಿರು. ನೋಡಿ ಫ್ರೆಂಡ್ಸ್, ಒಂದು ದಿನಕ್ಕೆ ಇಷ್ಟು ಬೆಳೆದಿದೆ, ಒಂದು ಇಷ್ಟಿಷ್ಟೇ ಬೆಳೆದಿದೆ ಒಂದು ದಿನಕ್ಕೆ ಇದು. ಇದಾದಮೇಲೆ ಎರಡು ದಿನಕ್ಕೆ ಸುಮಾರಾಗಿ ಬಂದಿದೆ. ನಾನು ಒಂದೊಂದು ದಿವಸದ್ದು ವೀಡಿಯೋ ಮಾಡಿದ್ದೀನಿ ನೋಡಿ, ಇಷ್ಟಿಷ್ಟು ಬಂದಿದೆ, ಮೊಳಕೆ ಕಾಣಿಸ್ತಾ ಇದೆ, ನೆನೆಸಿರೋದ್ರಿಂದ ಬೇಗನೆ ಮೊಳಕೆ ಬಂದಿದೆ. ಇದು ಎರಡನೇ ದಿನದ್ದು, ಎರಡು ದಿನಕ್ಕೆ ಇಷ್ಟು ಉದ್ದ ಬಂದಿದೆ ನೋಡಿ. ಎರಡು ದಿನಕ್ಕೆ ಸ್ವಲ್ಪ ಮೇಲೆ ಚಿಗುರಿದೆ. ಇದು ಬಂದುಬಿಟ್ಟು ಎರಡನೇ ದಿನದ್ದು, ಇಷ್ಟಿಷ್ಟುದ್ದನೇ ಚೆನ್ನಾಗಿ ಬಂದಿದೆ. ಒಟ್ಟಲ್ಲಿ ಹೇಳ್ದಂಗೆ ಹತ್ತು ದಿನಕ್ಕಾದರೆ ಇನ್ನೂ ಜಾಸ್ತಿ ಉದ್ದಕ್ಕೆ ಬೆಳೆಯುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡ್ತಾ ಇದ್ರೇ. ನಾನು ಹೇಳ್ದಂಗೆ ನೀವು ಬೇಕಾದ್ರೆ ದೊಡ್ಡ ದೊಡ್ಡ ಪಾಟ್ಗಳಲ್ಲೂ ಹಾಕ್ಕೊಂಡು ಸೋಕೆ ನೀಟಾಗಿ ಮಾಡ್ಕೋಬೋದು. ಗ್ರ್ಯಾಂಡಾಗಿ ಮಾಡೋರು ಆ ಥರ ಮಾಡ್ಬೋದು. ನಾನು ಸಿಂಪಲ್ಲಾಗಿ ಈ ಥರ ಕಪ್ಸಲ್ಲಿ ಹಾಕಿದ್ದೀನಿ. ನಾನು ಹೇಳ್ದಂಗೆ ಮಣ್ಣು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೇಗ ಬೆಳೆಯುತ್ತೆ. ಆಮೇಲೆ ಸ್ವಲ್ಪ ಬಿಸಿಲಿಗೆ ಇಡಬೇಕು.
ಬಿಸಿಲಲ್ಲಿ ಇದ್ದರೆ ಏನು ಪರವಾಗಿಲ್ಲ. ನೀವು ಒಳಗಡೆ ಇಟ್ಕೊಂಡಿರ್ತೀವಿ ಅಂದರೆ ಸ್ವಲ್ಪ ಬಿಸಿಲಿಗಿಡಿ. ನಾನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ, ಇವತ್ತು ಬಿಸಿಲೇ ಇಲ್ಲ ನೋಡಿ, ಬಿಸಿಲಲ್ಲಿ ಇಟ್ಟಿದ್ದೆ. ಸ್ವಲ್ಪ ಬಿಸಿಲಲ್ಲಿ ಇಟ್ಟಾಗ ಇಷ್ಟು ಶುದ್ಧ ಬಂದಿದೆ. ಇದಾದಮೇಲೆ ಇನ್ನೊಂದು ಇವತ್ತು ಇಟ್ಟಿದ್ದೆ. ಇವತ್ತೇನು ಬಿಸಿಲು ಬಂದಿಲ್ಲ, ಆದರೂ ಈಚೆ ಇಟ್ಟಿದ್ದೆ ಸ್ವಲ್ಪ ಗಾಳಿಗೆ ಹಾಗೆ ಇರಲಿ ಅಂದ್ಬಿಟ್ಟು. ಅದು ಇವಾಗ ಸುಮಾರಾಗಿ ಬೆಳೆದಿದೆ, ರಾಗಿದು ಎಲ್ಲ ಬೆಳೀತಾ ಇದೆ ಸ್ವಲ್ಪ ಸ್ವಲ್ಪ. ಈ ರೀತಿ ನೀವು ಟ್ರೈ ಮಾಡಿ. ವರಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಶುದ್ಧ ಬೆಳೆದಿದೆ. ನಾಳೆ ನಾಳಿದ್ರಲ್ಲಿ ಸ್ವಲ್ಪ ಬೆಳೆಯುತ್ತೆ, ಒಂದೊಂದು ಇಂಚಾದರೂ ಬರುತ್ತೆ. ನೋಡೋಣ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ಥರ ಹಾಕಿ ಡೆಕೋರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಎಷ್ಟು ಶುದ್ಧ ಬಂದಿದೆ. ನಾಳೆ ನಾಳಿದ್ರಲ್ಲಿ ಸುಮಾರಾಗಿ ಬೆಳೆಯುತ್ತೆ. ಓಕೆನಾ ಫ್ರೆಂಡ್ಸ್, ಟ್ರೈ ಮಾಡಿ, ತುಂಬ ಬ್ಯೂಟಿಫುಲ್ಲಾಗಿ ನ್ಯಾಚುರಲಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಟ್ರೈ ಮಾಡಿದ್ರೆ ತುಂಬ ಕಷ್ಟ ಏನಲ್ಲ, ಆರಾಮಾಗಿ ಮಾಡ್ಕೋಬೋದು. ನಿಮ್ಮ ಮನೇಲಿರೋ ಕಪ್ಸು ಒಂದು ಸ್ವಲ್ಪ ಮಣ್ಣಿದ್ರೆ ಸಾಕು, ಆರಾಮಾಗಿ ಮಾಡ್ಕೋಬೋದು. ಮೊದಲ ಥರ ಕಷ್ಟ ಬಿಡಬೇಕಾಗೇ ಇಲ್ಲ, ಎಲ್ಲನೂ ನೆನೆಸ್ಬಿಟ್ಟು ಆರಾಮಾಗಿ ಮಾಡ್ಕೋಬೋದು. ಓಕೆನಾ friends, thank you for watching friends.